Hi guys, welcome back to Sony Creations. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತೊಂದು ಬ್ರೈಡಲ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಸೊ ಮುಹೂರ್ತ ಸ್ಯಾರಿಗಾಗಿರ್ಬೋದು, ರಿಸೆಪ್ಷನ್ ಸ್ಯಾರಿಗಾಗಿರ್ಬೋದು, ಈ ಥರ ಸ್ಯಾರಿ ಗ್ರ್ಯಾಂಡ್ ಬ್ರೈಡಲ್ ಡಿಸೈನ್ ಹಾಕಿದರೆ ತುಂಬ ಅಂದರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಈ ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದು ಹೇಗೆ ಹಾಕಬೇಕು ಅಂತ ನಾನು ಆಲ್ರೆಡಿ ಅರ್ಜೆಂಟ್ ಇರೋಗೋಸ್ಕರ ಮದುವೆದು ರಿಸೆಪ್ಷನ್ ಸ್ಯಾರಿ ಅಂತ ಇದು, ಅದಕ್ಕೋಸ್ಕರ ಅಂದ್ಬಿಟ್ಟು ಅರ್ಜೆಂಟಾಗಿ ಹಾಕ್ಕೊಡ್ತಾ ಇದ್ದೀನಿ. ಸೊ ಆಲ್ರೆಡಿ ಹಾಕಿ ಇಟ್ಟಿದ್ದೀನಿ. ಇವಾಗ ಫೈನಲ್ ಆಗಿ ನಿಮಗೆ ಹೇಗೆ ಹಾಕ್ತೀನಿ ಅಂತ ಸ್ವಲ್ಪ ತೋರಿಸ್ತಾ ಇದ್ದೀನಿ. ಸೊ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾ ಇದ್ದೀನಿ. ಮತ್ತು ಸೂಜಿ ಮೇಲೆ ದಾರ ತೊಗೊಳ್ಳಿ, ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶ. ಅಂದರೆ ಹತ್ತಿರ ಹತ್ರನೇ ಸೂಜಿಯಿಂದ ದಾರನ ಎಳ್ಕೋಬೇಕು, ಚುಚ್ಕೋಬೇಕು, ಗ್ಯಾಪ್ ಬಿಡೋಕೆ ಹೋಗಬೇಡಿ. ಇಲ್ಲಿ ನಾನು ಎಂಟು ಡಬಲ್ ಕ್ರೋಶನ ಹಾಕ್ತಾ ಇದ್ದೀನಿ. ಸೊ ಎಂಟು ಡಬಲ್ ಕ್ರೋಶನ ಈ ಥರ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ರೆ ಡಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡ್ತೀವಿ. ಎರಡು ಸರಿ ದಾರ ತೊಗೊಂಡ್ರೆ ತ್ರಿಬಲ್ ಕ್ರೋಶ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಹೇಗೆ ಹಾಕ್ತಾ ಇದ್ದೀನಿ ಅಂತ ನೀವು ಅಬ್ಸರ್ವ್ ಮಾಡಿ ನೋಡಿ. ಸೊ ನಿಮಗೆ ಗೊತ್ತಾಗುತ್ತೆ. ಯಾವುದೇ ಒಂದು ವಿಷಯ ಎರಡು ಸಾರಿ ತಿಳ್ಕೊಂಡ್ರೆ ಸಾಕು, ನಮಗೆ ಲೈಫ್ ಲಾಂಗಲ್ಲಿ ನೆನಪಿರೋ ಥರ ನಮಗೆ ಬರುತ್ತೆ. ಸೊ ಸಡನ್ ಸಡನ್ ಒಂದು ಸುಮ್ಮನೆ ಒಂದು ಸೆಕೆಂಡ್ ಬಂದು ನೋಡಿದರೆ ನಿಮ್ಗೆ ಅರ್ಥ ಆಗಲ್ಲ. ಪ್ಲೀಸ್ ಕೊನೆವರೆಗೂ ವಿಡಿಯೋನ ವಾಚ್ ಮಾಡ್ಕೊಂಡ್ಬಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನಿಮಗೂ ಕೂಡ ಯಾರಾದರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ಇಲ್ಲಿ ನಾನು ಒಂಬತ್ತು ಡ ಎಂಟು ಡಬಲ್ ಕ್ರೋಶ ಹಾಕೋದಾದಮೇಲೆ ರಿಂಗ್ ಬೀಡು ಮತ್ತು ಒಂದು ಸ್ಮಾಲ್ ಸೈಜಲ್ಲಿರೋ ಗೋಲ್ಡ್ ಬೀಡನ್ನು ತೊಗೊಂಡಿದ್ದೀನಿ. ಈ ಪ್ಲೇಸಲ್ಲಿ ನೀವು ಕ್ರಿಸ್ಟಲ್ ಬೀಡ್ ಕೂಡ ಯೂಸ್ ಮಾಡ್ಬೋದು, ಒಳಗೆ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಸೊ ಅದು ಹಾಕಿದಾದಮೇಲೆ ನಾನು ಸೂಜಿ ಮೇಲೆ ಒಂದು ಸರಿ ದಾರನ ತೊಗೊಂಡ್ಬಿಟ್ಟು ಡೈರೆಕ್ಟಾಗಿ ಅದ್ರ ಪಕ್ಕದಲ್ಲಿಗೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾ ಇದ್ದೀನಿ. ಮತ್ತು ಸೇಮ್ ಅದೇ ಪ್ರೊಸೆಸರ್ ಫ್ರೆಂಡ್ಸ್, ಇಲ್ಲಿ ಮತ್ತೆ ಎಂಟು ಡಬಲ್ ಕ್ರೋಶನ ನಾವು ಹಾಕೋಬೇಕು. ಸೊ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಮಾಡ್ಕೊಂಡು ಪಕ್ಕ ಪಕ್ಕದಲ್ಲೇ ಹಾಕೊಂಡು ಹೋದರೆ ಚೆನ್ನಾಗಿ ಬರುತ್ತೆ. ನೀವು ಲಾಂಗಾಗಿ ಹಾಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಬರಲ್ಲ. ಹತ್ತಿರ ಹತ್ತಿರ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಆದಷ್ಟು ಎಷ್ಟು ಹತ್ತಿರ ಆಗುತ್ತೋ ಅಷ್ಟು ಹತ್ತಿರ ಗ್ಯಾಪ್ ಇಲ್ಲದ ಥರ ನೀವು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಸೊ ಈ ಥರ ಒಂಬತ್ತು ಡಬಲ್ ಕ್ರೋಶ ಹಾಕೋದಾದಮೇಲೆ ಮತ್ತೆ ನೀವು ಟೂ ಚೈನ್ ಹಾಕಿ ಮತ್ತೆ ಸೇಮ್ ಪ್ರೊಸೆಸರ್ ಒಂಬತ್ತು ಡಬಲ್ ಕ್ರೋಶ ಹಾಕೊಂಡು ಹೋಗೋದು. ಬೇಸ್ ಲೈನ್ ತುಂಬಾ ಈಸಿ ಇದೆ, ಯಾವುದು ಹಾರ್ಡ್ ಕೆಲಸ ಏನೂ ಇಲ್ಲ ಇದರಲ್ಲಿ. ಸೊ ವಿಡಿಯೋ ಚೆನ್ನಾಗಿ ವಾಚ್ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ನೋಡಿ, ನಾನು ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾ ಇದ್ದೀನಿ. ತುಂಬ ಹೈಲೈಟ್ ಆಗಿದೆ ಈ ಡಿಸೈನ್ ಬಂದುಬಿಟ್ಟು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನ್ ಫೈನಲ್ ಎಲ್ಲ ಆದಮೇಲೆ. ಈ ಡಿಸೈನ್ ಬಂದುಬಿಟ್ಟು ನಾನು ತುಂಬ ಸ್ಯಾರಿ ಕಟ್ಟಿದ್ದೀನಿ, ಯಾಕಂದರೆ ಈ ಡಿಸೈನ್ ತುಂಬ ಹೈಲೈಟ್ ಆಗಿರೋಗೋಸ್ಕರ ತುಂಬ ಜನ ಬಂದುಬಿಟ್ಟು ಇದೇ ಡಿಸೈನ್ ಬೇಕು ಅಂತಲೇ ಕೇಳಿ ನನ್ನ ಹತ್ರ ಇದು ಮಾಡ್ತಾರೆ. ಸೊ ಒಂದು ವಾರದಲ್ಲಿ ನಾನು ಈ ಡಿಸೈನ್ ಎಷ್ಟು ಸರಿ ಕಟ್ಟಿರ್ಬೋದು ಹೇಳಿ ನೀವು?
ಒಂದು ವಾರದಲ್ಲಿ ನಾನು ಈ ಡಿಸೈನು ನಾನು ನಾಲ್ಕರಿಂದ ಐದು ಸ್ಯಾರಿ ಕುಚ್ಚು ಕಟ್ಕೊಟ್ಟಿದ್ದೀನಿ. ಇದೇ ಡಿಸೈನ್ ನನಗೆ ಬೇಕು ಅಂತ ಹೇಳಿಬಿಟ್ಟು so five saree minimum five saree ಆದರೂ ನಾನು ಕಟ್ಟಿದ್ದೀನಿ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಈ ಡಿಸೈನ್ ಬಂದುಬಿಟ್ಟು, ತುಂಬ ಹೈಲೈಟಾಗಿ ಕೂಡ ಅನಿಸುತ್ತೆ. ಹೈಲೈಟ್ ಅಂದರೆ ಹೇಗಂತೀರಾ ಅಂದರೆ ತುಂಬ ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ, ಡೀಸೆಂಟ್ ಲುಕ್ಕು ಕೂಡ ಕೊಡುತ್ತೆ ಆ ಥರ ಡಿಸೈನು. ಸೊ ಬೇಸ್ ಲೈನ್ ನೀವು ಇದೇ ಥರ ಕಂಟಿನ್ಯೂ ಹಾಕ್ಕೊಂಡು ಹೋಗಬೇಕು. ಸೆಕೆಂಡ್ ಲೈನ್ ಬಂದುಬಿಟ್ಟು ಈ ಥರ ನಾನು ಪಿಕಾಟ್ ಲೈನ್ನ ಫಾರ್ಮ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಆಲ್ರೆಡಿ ಎಲ್ಲ ವೀಡಿಯೋದಲ್ಲಿ ಪಿಕಾಟ್ ಡಿಸೈನ್ ಹೇಗೆ ಹಾಕಬೇಕು ಅಂತ ನಾನು ತೋರಿಸಿದ್ದೀನಿ. ಸೊ ಇದು ಸ್ಟಾರ್ಟಿಂಗ್ ಅಂತಲೇ ತಿಳ್ಕೊಳ್ಳಿ. ಇವಾಗ ನಾವು ಸ್ಟಾರ್ಟಿಂಗ್ ಹೆಂಗೆ ಲಾಕ್ ಮಾಡ್ತೀವಲ್ವ, ಸೊ ಲಾಕ್ ಆದಮೇಲೆ ಇಲ್ಲಿ ನಾನು ಸಿಂಗಲ್ ಲಾಕ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಸಿಂಗಲ್ ಲಾಕ್ ಎಲ್ಲಿನ ಗಂಟ ಮಾಡಬೇಕು ಅಂದರೆ ನಾನು ರಿಂಗ್ ಹಾಕಿದ್ದೀನಲ್ವ, ಅಲ್ಲಿನ ಗಂಟ ನಾವು ಸಿಂಗಲ್ ಲಾಕ್ನ ಮಾಡ್ಕೋಬೇಕು. ಅಂದರೆ ಒಂದು ತ್ರೀಯಿಂದ ಫೋರು ಡಾಟ್ ಬಿಟ್ಬಿಟ್ಟು ನಾವು ಸಿಂಗಲ್ ಲಾಕ್ನ ಮಾಡ್ಕೋಬೇಕು, ಯಾಕಂದರೆ ಅದು ನಿಮಗೆ ಸ್ವಲ್ಪ ಫಾರ್ಮ್ ಆಗುತ್ತೆ. ಅಲ್ಲಿಂದ ನಾನು ಡೈರೆಕ್ಟಾಗಿ ಸೂಜಿ ಮೇಲೆ ಮತ್ತೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತೀನಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ಫಾಸ್ಟ್ ಕೂಡ ವಿಡಿಯೋ ಹಾಕಿಲ್ಲ, ಸೊ ತುಂಬ ಸ್ಲೋ ಆಗಿ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗುತ್ತೆ ಅಂತ. ಸೊ ನೋಡಿ ಇಲ್ಲಿ ಇವಾಗ ನಾನು ಒಂದೊಂದು ಹೋಲ್ಗೂ ಒಂದೊಂದು ಡಬಲ್ ಕ್ರೋಶ ಹೋಲಿಗೂ ಒಂದೊಂದು ಹೋಲಿರುತ್ತೆ. ಆ ಹೋಲ್ಗೆ ನಾನು ಸಿಂಗಲ್ ಲಾಕ್ನ ಮಾಡ್ಕೊಂಡಿರೋದು. ಇವಾಗ ನಾನು ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡ್ಬಿಟ್ಟು ಡೈರೆಕ್ಟ್ ರಿಂಗ್ ಒಳಗಡೆಯಿಂದ ದಾರನ ಮೇಲಕ್ಕೆತ್ತಿ ಎರಡಕ್ಕೊಂದು ಎರಡಕ್ಕೊಂದು ಡಬಲ್ ಕ್ರೋಶನ ಮಾಡ್ತಾ ಇದ್ದೀನಿ. ಸೊ ಡಬಲ್ ಕ್ರೋಶ ಆದಮೇಲೆ ಫ್ರೆಂಡ್ಸ್ ಮೂರು ಚೈನನ್ನು ಹಾಕ್ತಾ ಇದ್ದೀನಿ. ಸೊ ಮೂರು ಚೈನನ್ನು ಹಾಕಿಬಿಟ್ಟು ಅಲ್ಲಿ ಒಂದು ಡಬಲ್ ಕ್ರೋಶ ಮಾಡಿದ್ದೀವಲ್ವ, ಆ ಪ್ಲೇಸ್ಗೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಆ ಲಾಕಿಂದ ನಮಗೆ ಪಿಕಾಟ್ ಒಂದು ಫಾರ್ಮ್ ಆಗುತ್ತೆ. ಅಂದರೆ ಒಂದು ಡಬಲ್ ಕ್ರೋಶ ಮಾಡಬೇಕು, ಮೂರು ಚೈನನ್ನು ಹಾಕಬೇಕು, ಅಲ್ಲಿಗೆ ಲಾಕ್ ಮಾಡಿಕೊಂಡ್ರೆ ಒಂದು ಪಿಕಾಟ್ ಫಾರ್ಮ್ ಆಗುತ್ತೆ. ಮತ್ತು ಅಲ್ಲಿಂದ ಮೂ ಡಬಲ್ ಕ್ರೋಶನ ಮಾಡಿಬಿಟ್ಟು ಮೂರು ಚೈನನ್ನು ಹಾಕಿಬಿಟ್ಟು ಇದೇ ಥರ ನಾವು ರೌಂಡಾಗಿ ಆರ್ಚ್ ನಮಗೆ ಫಾರ್ಮ್ ಆಗುತ್ತೆ ಇಲ್ಲಿ. ಸೊ ನೀವು ನೋಡ್ತಾ ಇದ್ರಲ್ಲ ರೌಂಡ್ ಆರ್ಚ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಟೋಟಲ್ ಆಗಿ ಒಂದು ಎಂಟರಿಂದ ಒಂಬತ್ತು ಡಬಲ್ ಕ್ರೋಶ ಹಿಡಿಸುತ್ತೆ, ಅಂದರೆ ಒಂಬತ್ತು ಪಿಕಾಟ್ ಫಾರ್ಮ್ ಆಗುತ್ತೆ ಇಲ್ಲಿ. ಸೊ ನೀವು ನೋಡ್ಕೊಳ್ಳಿ ನಾನು ಹೇಗೆ ಹಾಕ್ತಾ ಇದ್ದೀನಿ ಅಂತ. ತುಂಬಾ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು ಈ ಡಿಸೈನು. ಫೈನಲ್ ಲುಕ್ಕು ಕೂಡ ಹೇಗೆ ಅನಿಸ್ತಾ ಇತ್ತು ಅಂತ ನಿಮ್ಗೆ ಖಂಡಿತವಾಗ್ಲೂ ತೋರಿಸ್ತೀನಿ ನಾನು. ಸೊ ಆಲ್ಮೋಸ್ಟಾಗಿ ನಾನು ಮೊದಲೇ ಏನು ಫೈವ್ ಸ್ಯಾರಿ ಕಟ್ಟಿದ್ದೀನಲ್ವ ಅದ್ರದ್ದು ಫೋಟೋ ಕೂಡ ಇಟ್ಕೊಂಡಿದ್ದೆ, ಬಟ್ ನನಗೆ ಹಾಕೋಕ್ಕೆ ತಲೇಲಿಲ್ಲ. ಸೊ ನಾನು ಒಂದ್ರದ್ದು ಮಾತ್ರ ಆ್ಯಡ್ ಮಾಡಿದ್ದೀನಿ. ಬಟ್ ತುಂಬ ಅಂದರೆ ತುಂಬ ಹೈಲೈಟ್ ಆಗಿ ಕಾಣಿಸುತ್ತೆ. ಫಸ್ಟ್ ನಿಮ್ಮ ಸ್ಯಾರಿಗೆ ನೀವು ಟ್ರೈ ಮಾಡ್ಕೊಳ್ಳಿ, ಯಾವುದೇ ಡಿಸೈನ್ ಕಟ್ಟೋದಿದ್ರೂ ನಿಮ್ಮ ಸ್ಯಾರಿಗೆ ನೀವು ಟ್ರೈ ಮಾಡ್ಕೊಂಡು ನೋಡಿ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಾಂದರೆ ಸ್ಯಾಂಪಲ್ ಪೀಸ್ ಮೇಲೆ ನೀವು ಕಲಿತಾ ಇದ್ದೀರಾ ಅನ್ನೋದಾದರೆ ಸ್ಯಾಂಪಲ್ ಪೀಸ್ ಮೇಲೆ ನೀವು ಟ್ರೈ ಮಾಡಿ. ನಂದು ವೀಡಿಯೋದಲ್ಲಿ ತುಂಬ ವೆರೈಟಿ ಡಿಸೈನ್ಸ್ ಇದೆ, ಮುಂದೆ ಕೂಡ ತುಂಬ ನ್ಯೂ ನ್ಯೂ ಮಾಡೆಲ್ ಡಿಸೈನ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ನೋಡ್ಕೊಂಡ್ಬಿಟ್ಟು ಕಲಿಬೋದು. ಎಲ್ಲೋ ಹೋಗ್ಬಿಟ್ಟು ದುಡ್ಡು ಕೊಟ್ಟು ಇನ್ವೆಸ್ಟ್ ಮಾಡಿಬಿಟ್ಟು ಕಲಿಯೋದ್ಗಿಂತ ಒಂದು ಐದು ನಿಮಿಷ ಹತ್ತು ನಿಮಿಷ ಟೈಮ್ ತೊಗೊಂಡ್ಬಿಟ್ಟು ವಿಡಿಯೋ ವಾಚ್ ಮಾಡಿದರೆ ಖಂಡಿತವಾಗ್ಲೂ ನೀವು ಕಲಿತೀರಾ ಅನ್ನೋ ಹೋಪ್ ನನಗಿದೆ. ಯಾಕಂದರೆ ನಾನು ಕೂಡ ಅದೇ ಥರ ಮಾಡಿ ಕಲ್ತಿರೋದು.
ಸೊ ನಾನು ಯಾರ ಹತ್ರನೂ ದುಡ್ಡು ಕೊಟ್ಬಿಟ್ಟು ಕಲ್ತ್ಬಿಟ್ಟು ಇದು ಮಾಡಿಲ್ಲ. ಸೊ ನಾನು ಓನಾಗಿ ಒಂದು ಫೋನ್ ನೋಡ್ಕೊಂಡ್ಬಿಟ್ಟು ಕಲ್ತಿರೋ ವಿದ್ಯೆ ಅಂತಲೇ ಹೇಳ್ಬೋದು. ಇವತ್ತು ಈ ವಿದ್ಯೆಯಿಂದನೇ ನನಗೆ ಅಲ್ಪ ಸ್ವಲ್ಪ ನನಗೆ ಹೆಲ್ಪ್ ತುಂಬಾ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ನೀವು ಒಂದು ಸರಿ ನೋಡ್ಕೊಳ್ಳಿ, ಕಲಿಯೋದು ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ವಿಡಿಯೋ ವಾಚ್ ಮಾಡ್ಕೊಂಡ್ಬಿಟ್ಟು ನೋಡ್ಬೋದು ಅಂತಲೇ ಹೇಳ್ತೀನಿ. ಸೊ ಇಲ್ಲಿ ಒಂದು ಹೀಗೆ ಡಬಲ್ ಕ್ರೋಶನ ಹಾಕಿಬಿಟ್ಟು ಈ ಥರ ರೌಂಡ್ ಆರ್ಚಾಗಿ ನಾವು ಫಾರ್ಮ್ ಮಾಡಬೇಕು. ಅಂದರೆ ಟೋಟಲಾಗಿ ನಾನು ಇಲ್ಲಿ ನೈನ್ ಪಿಕಾಟ್ಸ್ನ ಹಾಕಿದ್ದೀನಿ. ಸೊ ನೈನ್ ಪಿಕಾಟ್ಸ್ ಹಾಕಿದಾದಮೇಲೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಆ ಪ್ಲೇಸ್ಗೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಸೊ ಕರೆಕ್ಟಾಗಿ ನೋಡ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಸ್ವಲ್ಪ ಲಾಂಗ್ ಹಿಂಗೆ ಎಳ್ದು ಲಾಕ್ ಮಾಡಿದರೆ ಅಲ್ಲಿ ಸ್ವಲ್ಪ ಒಂಥರ ಸುಕ್ಕು ಬರೋ ಚಾನ್ಸಸ್ ಇರುತ್ತೆ. ಸೊ ಅಲ್ಲಿಂದ ಮತ್ತೆ ಒಂದೊಂದು ಹೋಲ್ಗೂ ಒಂದೊಂದು ಸಿಂಗಲ್ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸೇಮ್ ಪ್ರೊಸೀಜರ್ ಅದೇ ಥರ ಏನು ರಿಂಗ್ ಬೀಡಿದೆ ಅಲ್ವಾ, ಅದ್ರ ಪಕ್ಕದಲ್ಲಿ ಬರೋ ಗಂಟ ನಾವು ಸಿಂಗಲ್ ಲಾಕ್ನ ಮಾಡ್ಕೊಂಡು ಕಂಪ್ಲೀಟ್ ಮಾಡ್ಕೋಬೇಕು. ಅಲ್ಲಿಂದ ಮತ್ತೆ ಡಬಲ್ ಕ್ರೋಶ ಪಿಕೌಟ್ನ ಹಾಕಬೇಕು. ಸೊ ಇದೇ ಥರ ಕಂಟಿನ್ಯೂ ಆದಮೇಲೆ ಫೈನಲ್ ಲುಕ್ ನನಗೆ ಈ ಥರ ಬರ್ತಾ ಇದೆ. ಸೊ ನಾನು ಇನ್ನೊಂದು ಸ್ವಲ್ಪ ಗ್ರ್ಯಾಂಡಾಗಿ ಅನಿಸ್ಬೇಕು ಅಂತ ಇಲ್ಲಿ ನಾನು ಸ್ಟೋನ್ ಚೈನ್ ಕೂಡ ಗಮ್ಮಿಂದ ಸ್ಟಿಕ್ ಮಾಡಿದ್ದೀನಿ. ನಿಮಗೆ ಬೇಕು ಅನ್ನೋದಾದರೆ ನೀವು ಬಾಲ್ ಚೈನ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ stone chain with ball chain ಆದರೂ ಯೂಸ್ ಮಾಡ್ಬೋದು. ಇಲ್ಲ ಅದು ಎರಡು ಬೇಡ, ನಂಗೆ ಸಿಂಪಲ್ ಥ್ರೆಡ್ ವರ್ಕೇ ಇರಬೇಕು ಅನ್ನೋದಾದರೆ ನೀವು ಪ್ಲೇನ್ ಕೂಡ ಇಟ್ಕೋಬೋದು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು, ತುಂಬ ಹೈಲೈಟ್ ಲುಕ್ಕು, ಡೀಸೆಂಟ್ ಲುಕ್ಕು ಕೊಡ್ತಾ ಇತ್ತು ಈ ಡಿಸೈನ್ಗೆ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಆಗಿತ್ತು. ಪಿಂಕ್ ಆ್ಯಂಡ್ ಗ್ರೀನಲ್ಲಿ ಇತ್ತು. ನಾನು ಮತ್ತು ಕುಚ್ಚು ನಾನು ನೂರ ಇಪ್ಪತ್ತೇಳು ದಾರನ ತೊಗೊಂಡ್ಬಿಟ್ಟು ಕುಚ್ಚನ್ನು ಕಟ್ಟಿದ್ದೀನಿ. ಸೊ ಆ ಕುಚ್ಚು ಮೇಲೆ ಕೂಡ ಒಂದೊಂದು ಗೋಲ್ಡ್ ಸ್ಟೋನನ್ನು ನಾನು ಸ್ಟಿಕ್ ಮಾಡಿರೋದು ತುಂಬ ಲುಕ್ ಅನ್ನಿಸ್ತಾ ಇತ್ತು. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂದಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇರೋದು. Thank you so much friends ಎಲ್ಲರಿಗೂ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. Bye friends.